ನಲವತ್ತು ವರ್ಷದ ಹಿಂದೆ, ಮೂವತ್ತೈದು ವರ್ಷದ ಹಿಂದೆ ಒಬ್ಬ ವ್ಯಕ್ತಿನ, ಚಿಕ್ಕನಾಯಕನಹಳ್ಳಿ ವ್ಯಕ್ತಿನ ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೀನಿ. ಹಳೆ ಮನೆ, ಲಿಂಗದೇವರು ಹಳೆ ಮನೆ ಅಂತ ನಿಮ್ಗೆ ಯಾರಾದ್ರೂ ಗೊತ್ತಿರ್ಬೋದು. ಅವರು ಅವರು ಇಲ್ಲಿಯವರು, ಚಿಕ್ಕ ಚಿಕ್ಕನಾಯಕನಹಳ್ಳಿಯವರು. ಬಹಳ ದೊಡ್ಡ ಕೆಲಸ ಮಾಡ್ತಿದ್ರು ಮಾನಸ ಗಂಗೋತ್ರಿಲಿ ಮೈಸೂರಿನಲ್ಲಿ. ಸೊ ಚಿಕ್ಕನಾಯಕನಹಳ್ಳಿ ಅಂದ್ರೆ it appears that it is a cultural center, ಒಂದು ಸಾಂಸ್ಕೃತಿಕ ಕೇಂದ್ರ ಅಂತ ಅನ್ಸುತ್ತೆ ನನಗೆ. ಮಧ್ಯೆ ತುಂಬಾ ಸರಿ ಬಂದಿದ್ದೆ ನಾನು ಚಿಕ್ಕನಾಯಕನಹಳ್ಳಿಗೆ, ಆ, ಸಾಕ್ಷರತಾ ಕಾರ್ಯಕ್ರಮಗಳಿಗೆ ಬಂದಿದ್ದೆ, ಸಾಕ್ಷರತಾ ಕಾರ್ಯಕ್ರಮಗಳಿಗೆ ಬಂದಿದ್ದೆ, ಮತ್ತೆ ಬರ್ತಿದ್ದೆ. ಮತ್ತೆ ಕಳೆದ ಕೆಲವು ವರ್ಷಗಳಿಂದ ಮಾಧುಸ್ವಾಮಿ ಅವರು ಆ, ಇದ ಮಂತ್ರಿಗಳಾಗಿದ್ದಾಗ ಮತ್ತೆ ಅವರ ಒಂದು ಸಂಪರ್ಕ ಈಗ ಬರ್- ಬರ್ತಾ ಇದೆ. ಇದೇ ಸ್ಕೂಲ್ಗಳಿಗೆ ಅದು ಕೊಡೋದು ಇದು ಕೊಡೋದು ಬರ್ತಾ ಇದ್ದೆ. ಇವೆಲ್ಲ ಬಿಟ್ಬಿಡಿ, ನಾವ್ ಏನ್ ಕೊಡ್ಲಿ ಏನ್ ಬಿಡ್ಲಿ. ಆ ಮಕ್ಕಳನ್ನ ನೋಡಿದೆ, ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದೀನಿ ಅಂತ ಅವನು. ಆ ಚಿಕ್ಕ ಚಿಕ್ಕ ಹುಡುಗರನ್ನ ನೋಡಿ, ದೊಡ್ಡದು ಬಿಟ್ಬಿಡಿ, ನಾವು we have done our duty, it's okay, but their future ನಾವು ಯೋಚನೆ ಮಾಡ್ಬೇಕಾಗತ್ತೆ. ಪುರುಷೋತ್ತಮ್ ಜಿಗೆ ನಾನು ಇನ್ನೊಂದ್ಸರಿ ಹೇಳ್ತೀನಿ, ಹಾಗೆ ಶಂಭುಲಿಂಗ ಅವರಿಲ್ಲ ಅಂದ್ರೆ ಅವ್ರಿಗೆ ನಾನು ಮೆಸೇಜ್ ಕೊಡ್ತಿರ್ತೀನಿ ಯಾವಾಗಲೂ, ನೀ ಎಂಥದೇ ಪತ್ರಿಕೆಯಲ್ಲಿ ಎಂಥದೇ ನ್ಯೂಸ್ ಪ್ರಿಂಟ್ ಮಾಡಿರು, ಸಂಪಾದಕ ಬರ್ದಿರು, ಸಂಪಾದಕೀಯ ಬರ್ದಿರು, ಸಿನಿಮಾದು ರಿವ್ಯೂ ಬರ್ದಿರು, ಏನ್ ಮಾಡಿರು ಅದನ್ನ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ತಲುಪಿಸೋನು ಈ ಮಕ್ಕಳು, ಈ ಪತ್ರಿಕೆ ಹಂಚುವವರು. ನಾವು ಸಾಮಾನ್ಯ ಮರ್ತು ಬಿಡ್ತೀವಿ ಅವರನ್ನ. ನಾ ಮೊದಲಿಂದ ನೋಡಿದೆ, ತುಂಬಾ ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀನಿ, ನಾನು ಮೊದಲಿಂದ ನೋಡ್ತಿದ್ದೀನಿ, ಥ್ಯಾಂಕ್ಸ್ಲೆಸ್ ಜಾಬ್ ಅವ್ರದ್ದು. ಮತ್ತೆ ನೀವು ನನಗೆ ಹೇಳಿ, ಆ ಹುಡುಗರು ಬೇಡ, ನೀವೇ ಹೇಳಿ, ಯಾರಾದ್ರೂ ನಿಮ್ಗೆ ಕಾಫಿ ಕೊಟ್ಟಿದ್ದಾರಾ? ಬರೋ ಇಷ್ಟು ಚಳಿ ಪತ್ರಿಕೆ ಹಾಕ್ತಿದ್ಯಾ ಬಾ ಅಂತ. ಹ್ಮ್ ಹ್ಮ್ ಕೂತ್ಕೊಳ್ಳೋ ಸ್ವಲ್ಪ, ಹ್ಮ್ ಹ್ಮ್ ಕಂಪ್ಲೇಂಟ್ ಮೇಲಕ್ಕೆ ಯಾಕೆ ಎಸ್ದೆ, ಎಡಗಡೆಗೆ ಯಾಕೆ ಬಿಸಾಕ್ದೆ, ಬಲಗಡೆ ಕಿಟಕಿಗೆ ಯಾಕೆ ಹಾಕ್ದೆ, ಬರೀ ಇದೆ. ಆ ಮಗುಗೆ ಕರೆದು ಬಿಟ್ಟು, ಮಗು ಚಳಿ ಕಣೋ, ನಮ್ಮ ಮಕ್ಕಳು ಇನ್ನೂ ಎದ್ದೇ ಇಲ್ಲ, ಇನ್ನು ಕಂಬಳಿ ಒಳಗಡೆನೆ ಇದ್ದಾರೆ, ನೀನು ಸೈಕಲ್ ಅಲ್ಲಿ ಓಡಾಡ್ತಿದ್ಯಾ ಮಗು, ಒಂದ್ ಕಪ್ ಕಾಫಿ ಕುಡ್ಕೊಂಡು ಹೋಗುತ್ತೆ ಯಾರಾದ್ರೂ ಕೊಟ್ಟಿದ್ದಾರ ನೋಡಿ. ಯಾಕಿದು ಈಗ ಆಗ್ತಿದೆ ಅಂದ್ರೆ ಅವರನ್ನ ನಾವು ಕಡೆಗಣಿಸ್ಬಿಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಹೇಳ, ನಾನು ಅವ್ರ ಪರ ಮಾತಾಡ್ತಿದ್ದೀನಿ ಅನ್ಕೋಬೇಡಿ, ನಾನು ಪತ್ರಿಕಾ ಪ್ರತಿನಿಧಿಯಾಗಿ ಪತ್ರಿಗಳ ಪತ್ರಿಕೆಯ ಒಂದು ಆ ವಿಚಾರಧಾರೆಯಲ್ಲಿ ಖಾದ್ರಿ ಶಾಮಣ್ಣನಿಂದ, ಅಗರಂ ರಂಗಯ್ಯನವರಿಂದ ಎಲ್ಲರ ಆ, ಒಂದು ಜೊತೆಲಿ ಇದ್ದೆ ನಾನು, ನನ್ಗೆ ಗೊತ್ತು.
ಆ ಹಣದ ಮೂಲಕ ಮಕ್ಕಳಿಗೆ ಎಜುಕೇಶನ್ ಸಹಾಯ, ಆರೋಗ್ಯಕ್ಕೆ ಸಹಾಯ. ನನಗೊಬ್ಬ ಹುಡುಗ ಬಂದು ಹೇಳ್ದ, ಸ್ವಾಮೀಜಿ ನನ್ನ ಹತ್ರ ಹಳೆ ಸೈಕಲ್ ಇತ್ತು, ಅದು ಹೊಟ್ಟೋಯ್ತು, ಇನ್ನೇನು ಎಲ್ಲಿ ಕೊಡಿಸ್ತಾರೆ ಸ್ವಾಮೀಜಿ ನಮ್ಗೆ ಕೊಡೋ ದುಡ್ಡಲ್ಲಿ ಅಂತ. ತಕ್ಷಣ ಒಂದು ಸೈಕಲ್ ತೆಗೆಸ್ಕೊಟ್ಟಿದ್ದು. ಇಂಥ ಸಣ್ಣ ಪುಟ್ಟ ಸಹಾಯ ಮಾಡಿದಾಗ ಒಂದು ಹೃದಯ ಹೃದಯದ ಬೆಸುಗೆ ಆಗತ್ತೆ. We will not think them that they are paper boys. I don't like ಆ ಪದ ಉಪಯೋಗಿಸೋದೇ ಇಲ್ಲ ನಾನು. ಅಷ್ಟು ಒಳ್ಳೆ ಕೆಲಸ ಮಾಡ್ತಾರೆ. ಆ ಕೆಲಸಕ್ಕೆ ಈ ಚಿಕ್ಕನಾಯಕನಹಳ್ಳಿಯ ಪತ್ರಿಕಾ ವಿತರಕರ ಸಂಘದವರು ಇದೊಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ರ- ಸ್ಥಳೀಯ ರೋಟರಿ ಹಾಲ್ನಲ್ಲಿ ಈ ಕಾರ್ಯಕ್ರಮ ಆಗಿದೆ. ಎಲ್ಲರೂ ಸಹಕಾರ ನೀಡಿದ್ದಾರೆ. ಇದೇ ಥರ ಎಲ್ಲ ತಾಲೂಕಿನಲ್ಲೂ ಒಂದು ಜಾಗೃತಿ ಮೂಡಿಸಿ ಇಂತಹ ವಿತರಕರಿಗೆ ಒಂದು ಸಹಾಯದ ಹಸ್ತ ಕೊಟ್ಟರೆ ನಮಗೆ ನಿಜಕ್ಕೂ ಭಗವಂತ ಒಪ್ಕೊಡ್ತಾನೆ. ಸ್ವಾಮಿ ವಿವೇಕಾನಂದ ಹೇಳ್ದಂಗೆ service of God in man ಅಂತ ಅದನ್ನು ಮಾಡ್ಲಿಕ್ಕೆ ನಾ ಬಂದಿದ್ದೀನಿ. ಇವತ್ತು ಐವತ್ತೆರಡು ಜನಗಳಿಗೆ ಈ ಚಳಿನಲ್ಲಿ ಅವ್ರಿಗೆ ಆ ಚಳಿನ ಎದುರಿಸೋದಕ್ಕೆ ಜರ್ಕಿನ್ ಕೊಟ್ಟಿದೆ. ಮುಂದಕ್ಕೆ ಈ ತಾಯಿಯವರು ಇಲ್ಲಿ ಒಂದು ಹಾರ್ಟ್ ಕ್ಯಾಂಪ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲರ ಸಹಕಾರದಿಂದ ಇಲ್ಲಿ ಒಂದು ವಿಶೇಷವಾದ ಹೃದಯ ತಪಾಸಣಾ ಶಿಬಿರವನ್ನು ಮಾಡಿಸ್ತೀವಿ. ಹೀಗೆ ಒಬ್ರಿಗೊಬ್ರು ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡಿದ್ರೆ ದೇಶ ಸುಭ ಸುಭದ್ರವಾಗತ್ತೆ, ಸಮಾಜ ಸುಭದ್ರವಾಗತ್ತೆ, ಮತ್ತೆ ಎಲ್ಲ ಜನರು ಸುಖವಾಗಿರ್ತಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತ ಸುಮ್ಮನೆ ಎಲ್ಲ ಒಂದ್ ಕಡೆ ಮಂತ್ರ ಹೇಳೋದಲ್ಲ, ಅದನ್ನ ಮಾಡಿ ತೋರಿಸುವಂತ ಕೆಲಸ ಮಾಡೋಣ. ನಮಸ್ಕಾರ.